ನಾನ್ರಿ ಲಲ್ಲಿ. ಹಾ, ನಾನು ಅಂಬಿಕಾ.
ಹೇಳಿ ಸ್ವಾಮಿ. ಹಾ.
ಅದೇ ಈಗ ಎಷ್ಟು ಒಪ್ಕೊಂಡು ಏಳ್ನೂರ ಐವತ್ತು ರೂಪಾಯಿ ಒಪ್ಕೊಂಡಿದ್ಯಾ ಅವನ ಹತ್ರ?
ಹಾ.
ನಾನ್ ಅಂಬಿಕಾ.
ಹಾ.
ಎಷ್ಟು ಒಪ್ಕೊಂಡಿದ್ಯಾ ಇವತ್ತು? ಏಳ್ನೂರ ಐವತ್ತು ರೂಪಾಯಿ.
ಎಲ್ಲ ಅವ್ರಿಗೆ ಅವ್ರಿಗೆ ಒಪ್ಪಿಸ್ಬಿಟ್ಟಿದ್ದೀನಿ. ತೆನೆ ಕುಯ್ದು ಬೋನ್ ಕುಯ್ದು ಕೊಡೋದು ಪೂರ್ತಿ, ತೆನೆ ಕುಯ್ದ್ಬಿಟ್ಟು ಬೋನ್ ಕುಯ್ದು ಕೊಡೋದೆಲ್ಲ ಅವ್ರಿಗೆ ಅವ್ರಿಗೆ ಒಪ್ಪಿಸಿದ್ದೀನಿ.
ಏ ತೆನೆ ಕುಯ್ಯೋದಲ್ಲ,
ತೆನೆ ತೆನೆ ಕುಯ್ಯೋದು ಅವರೇನಾ, ಬೋನ್ ಕುಯ್ದು ಕೊಡೋದು ಅವರೇ.
ಏ ಅದಕ್ಕಲ್ಲ, ಅವ್ನ್ ಶಿವಣ್ಣನ ಮಗ.
ಹಾ.
ಅದೇ ಇವತ್ತು ನಾನು ಈಗ ಹೋಗೋದ್ಕಿನ್ ಜೊತೆಗೆ ಏಳ್ನೂರ ಐವತ್ತು ರೂಪಾಯಿ ಒಪ್ಕೊಂಡಿದ್ಯಂತೆ, ಏಳ್ನೂರ ಐವತ್ತು ರೂಪಾಯಿ ಇಸ್ಕೊಂಡಿದ್ಯಂತೆ. ನನ್ಗೆ ಎಷ್ಟು ನಿನ್ಗೆ ಎಷ್ಟು ಅದ್ರೊಳಗೆ?
ನಾನು ನಾನು ಒಂದ್ ರೂಪಾಯಿ ಇಸ್ಕೊಂಡಿಲ್ಲ, ಎಲ್ಲ ಅವ್ರಿಗೆ ಕೊಟ್ಟು ಬಂದಿದ್ದೀನಿ. ಎಷ್ಟು ಜನ ಆಳ್ಗಳು ಕರ್ಕೊಂಡು ಕುಯ್ಸಿ ತೆನೆ ಕುಯ್ಸಿ ಬೋನ್ ಕುಯ್ದಾಕಿ ಬರೋದು. ಹಾ, ಬೋನ್ ಕುಯ್ಯೋದು ಅವರೇ, ಎಲ್ಲ ಪೂರ್ತಿ ಅವ್ರಿಗೆ ಒಪ್ಪಿಸಿ ಬಂದಿದ್ದೀವಿ.
ಏ
ನಾವೇನು ಇಸ್ಕೊಂಡಿಲ್ಲ, ಏನೂ ಇಲ್ಲ.
ಅದಲ್ಲ ನರಸಿಂಹಣ್ಣ, ಅದೇ ಈಗ ಅವ್ನ ಯಾರೋ ಫೋನ್ ಮಾಡಿದ್ನಲ್ಲ ನಿನ್ಗೆ, ಏಳ್ನೂರ ಏಳ್ನೂರ ಐವತ್ತು ರೂಪಾಯಿ ಕೊಡ್ತೀನಿ ಕಳ್ಸ್ಕೊಡು ಅಂತ.
ಹಾ.
ಅದಕ್ಕೆ ನಾನು ನಾನು ಹೊರಡಕ್ ರೆಡಿ ಇದ್ದೀನಿ.
ಹಾ.
ಈಗ ಹೋಗ್ಬ ಏಳ್ನೂರ ಐವತ್ತು ರೂಪಾಯಿ ಲಾಸ್ ಆಗಲ್ವಾ ನಮ್ಗೆ?
ಎಷ್ಟ್ ಜನ ಆಗ್ಲಿ ಎಷ್ಟ್ ಜನ ಕೊಡ್ಲಿ ಅವರು, ನೀವು ನೀವು ಹಂಚ್ಕೊಂಡು ಅನ್ಯೋನ್ಯವಾಗಿ ಕುಯ್ದ್ಬಿಟ್ಟು ತೆನೆ ಕುಯ್ದು ಬೋನ್ ಕುಯ್ದಾಕಿ ಬರ್ರಿ ಅಷ್ಟೇ, ಇನ್ನೇನಿಲ್ಲ.
ಏ ಏ ತೆನೆ ಕುಯ್ಯಕ್ ಅಲ್ಲ ಕಣ,
ಹಾ.
ಅವ್ನ ಯಾರೋ ನಿನ್ನೆ ನನಗೆ ಫೋನ್ ಮಾಡ್ತಿದ್ನಂತಲ್ಲ, ಅದೇ ಸೆಟಪ್ ಮಾಡ್ಕೊಡು ಸೆಟಪ್ ಮಾಡ್ಕೊಡು ಅಂತ.
ಸೆಟಪ್ಪು
ಸೆಟಪ್ ಅದೇ ಹುಡ್ಗಿನ್ ಸೆಟಪ್ ಮಾಡ್ಕೊಡು ಅಂತ.
ಅಲ್ಲೇ ನಾವು ನೀವು ಹೋಗಿ ಅವ್ರ ಅಪ್ಪ ಅಮ್ಮನ ಒಪ್ಸ್ಕೊಳ್ರಿ, ಅಥವಾ ಹೆಣ್ಣು ಗಂಡು ಒಪ್ಪಿದ್ರೆ ಅದು ಮದುವೆ ಮಾಡ್ಕೊಳೋದೇ, ನಾವೇನು ಒಪ್ಸೋದೇನೈತೆ ಅದನ್ನ?
ಏ ಒಪ್ಸೋದಲ್ಲ, ಏ ಇವತ್ತು ಇವತ್ತು ರಾತ್ರಿಗೆ ಒಂದ್ ರಾತ್ರಿಗೆ ಹುಡ್ಗಿನ್ ಸೆಟಪ್ ಮಾಡ್ಕೊಡು ಅಂತ ಹೇಳಿದ್ನಲ್ಲ
ಹಾ. ಅಯ್ಯೋ ಅಯ್ಯೋ, ದುರ್ಬೀಜ್ ಕುಟ್ಟಿದ ದುರಹಂಕಾರದ ದುರಾಭಿಮಾನದ ದುಸ್ಸಹವಾಸದ ನನ್ನ ಮಗ ನೀನು ಎಲ್ಲಿದ್ದೀರಾ ನೀನು? ಯಾವೂರಲ್ಲ ನಿಂದು?
ಅಣ್ಣ. ನಿನ್ನೆನೆ ಹೇಮಾವತಿ ಆಫೀಸಾಗಿದ್ದಾಗ ಹೇಳಿಲ್ಲ ಏಳ್ನೂರ ಐವತ್ತು ರೂಪಾಯಿ.
ಆ ಇದು ಕೃಷ್ಣ ಕೃಷ್ಣ ಮೂರ್ ಹೆಜ್ಜೆ ಜಾಗ ಕೇಳಿ ಒಂದು ಹೆಜ್ಜೆ ಭೂಮಿ ಹೋಗಿ ಆ ಭೂಮಿ ಉದ್ದಕ್ಕೂ ಇಕ್ಕಿ, ಇನ್ನೊಂದ್ ಹೆಜ್ಜೆ ಆಕಾಶಕ್ಕೆ ಇಕ್ಕಿ, ಇನ್ನೊಂದ್ ಹೆಜ್ಜೆ ತಲೆ ಮೇಲೆ ಹಾಕಿ ಭೂಮಿ ಸಮೇತ ತೋದ್ನಲ್ಲ, ಹಂಗ ನಿನ್ ರಕ್ತ ನೆಲಕ್ ಬೀಳ್ದಂಗ್ ತುಳ್ಬಿಡ್ತೀನಿ. ಸೂಳೆ ಮಗನೇ, ಎಲ್ಲಿದ್ದೆ ನೀನು? ಯಾರು ನೀನು?
ಅಣ್ಣಯ್ಯ ನಾನು ಸೆಟಪ್ಪನ್ ಮಗ
ಅಣ್ಣಯ್ಯ ತುಣ್ಣೆಕ ಯಾವನ ನೀನು? ನೀನು ನಾ ಮುಂದ್ ದುರ್ಬೀಜ ನನ್ನ ಮಗನೇ.
ಅಣ್ಣಯ್ಯ.
ನೀನು
ಲಾಸ್ಟ್ ಏಳ್ನೂರ ಐವತ್ತು ರೂಪಾಯಿ ಕೊಡ್ತೀನಿ ಕಳಿಸ್ತೆ ಅಣ್ಣಯ್ಯ.
ಏಯ್ ಇನ್ನು ನಾವು ಹತ್ತು ಜನ ಮುಂದೆ ನ್ಯಾಯ ಹೇಳೋರು ನಾವು. ನಿನ್ನ ಮುಂದೆ ನಿನ್ ಎಲ್ಲಿದ್ಯಾ? ಯಾವೂರ ನಿಂದು?
ಅಣ್ಣಯ್ಯ ಏಳ್ನೂರ ಐವತ್ತು ರೂಪಾಯಿ ಲಾಸ್ಟ್ ಕೊಡ್ ಕಳಿಸ್ತೀನಿ ಅಣ್ಣಯ್ಯ.
ಏಯ್, ಏಳ್ನೂರ ಐವತ್ತು ರೂಪಾಯಿ ಅಲ್ಲ, ನಿನ್ನಂತ ಗುಂಡಿಗೆ ಕೊಂಬಾಕ್ಬಿಡ್ರಿ ಅಂತ ಹೇಳ್ತೀನಿ ನಾನು. ಯಾವೂರ ನಿಂದು? ಎಲ್ಲಿದ್ದೆ ನೀನು?
ಅಣ್ಣಯ್ಯ ಹುಡ್ಗಿನ ಅಣ್ಣಯ್ಯ
ಯಾವ ಸೂಳೆ ಮಗ ಯಾವ ಸೂಳೆ ಮಗ ನೀನು ನಂಬರ್ ಕೊಟ್ಟಿದ್ದು?
ಅಣ್ಣಯ್ಯ
ನಾನು ಹತ್ತು ಹತ್ತು ಹತ್ತೂರ್ಗೆ ಯಜಮಾನ, ಹೇಳ ನ್ಯಾಯ ಹೇಳ ಯಜಮಾನ ನಾನು.
ಅಣ್ಣಯ್ಯ ಹುಡ್ಗಿ ಕೈಲೇ ಕೊಡ್ತೀನಿ ನೋಡು, ಮಾತಾಡೋ. ಹುಡ್ಗಿನೂ ಒಪ್ಕೊಂಡೈತೆ.
ಆ
ಆ ಹುಡ್ಗಿ ಕೈ ಕೊಡ್ತೀನಿ ನೋಡು, ಮಾತಾಡು. ಆ ಹುಡ್ಗಿ ಒಪ್ಕೊಂಡೈತೆ. ಏಳ್ನೂರ ಐವತ್ತು ರೂಪಾಯಿ ಒಪ್ಕೊಂಡಿದ್ಯ ಅಂತಲ್ಲ, ಅದ್ರಾಗ ಇನ್ನೂರ ಐವತ್ತು ರೂಪಾಯಿ ನಿನ್ಗೆ, ಐನೂರು ರೂಪಾಯಿ ನನ್ಗ.
ಹಾ.
ಓಯ್ ಅಮ್ಮ, ಆಯ್ ಓಯ್ ನಿಮ್ಮ, ನೀವು ನೋಡಿ, ಸಮಾಜದಾಗ ಹೆಣ್ಣಿಗೆ ದೊಡ್ಡ ಸ್ಥಾನ ಇದೆ. ಹೆಣ್ಣು ಅಂದ್ರೆ ಹೆಣ್ಣೆಂದರೆ ಆ ಏನೇನೋ ಹೆಣ್ಣುಗಳ ಬಗ್ಗೆ ಎಷ್ಟು ವರ್ಣ ಹಿಂದೆ ಹಿಂದೆ ಹಿಂದಿಂದ ಲೆಕ್ಕ ಭೂದೇವಿ ಹೆಣ್ಣು, ಆ ಎಂತೆಂತ ರಾಕ್ಷಸನ್ ಕೊಂದಾಗಿರೋದು ಹೆಣ್ಣು ಅಂತ ಹೆಣ್ಣಿಗೆ ಕಳಂಕ ತರ ಅಂತ ನಿನ್ನಂತ ನಿನ್ನಂತ ಇರೋದ್ರಿಂದ ನೋಡಿ, ಖಂಡಿತ ನನ್ನಮ್ಮ ಒಂದ್ ಹೆಣ್ಣಾಗಿ ನಾನು ಹೇಳೋದಿಷ್ಟೇ, ನೀನು ಜೀವನದಲ್ಲಿ ಬದುಕಾಗ ಆಗಂಗಿದ್ರೆ ಬದುಕು.
ಹ್ಮ್ ಹ್ಮ್
ಈ ತರ ಬದುಕೋದ್ಕಿಂತ ನೋಡು ವಿಷ ಕುಡಿದು ಸತ್ತೋಗ್ಬಿಡು. ಹ್ಮ್ ಈ ತರ ಬದುಕ ಇದೆ, ಈ ತರ ಬದುಕು ಬದುಕಲ್ಲ ಸಮಾಜದಾಗ.
ಇಲ್ಲ ಅಣಿಯ, ನಾನು ಅಣಿಯ
ನಿನ್ನ ನಿನ್ ಬದುಕಿರೋದು ಒಂದೇ, ಜೀವನ ಸಮೇತ ಸತ್ತೋಗೋದು ಒಂದೇ ನೀನು ಖಂಡಿತ.
ಅಣಿಯ ಇಲ್ಲ ನಾನು
ನನ್ನ ಹತ್ರ ನಾನು ಊರಿಗೆ ಯಜಮಾನ, ನೀನು ಈ ತರ ನನ್ನ ಹತ್ರ ಮಾತಾಡೋ ಮಾತು ನನಗೆ ಖಂಡಿತ ಇರ್ತದಲ್ಲ ಇರ್ತದಲ್ಲ. ಹೆಣ್ಣಾಗೋದಿ ಸುಮ್ ಬಿಟ್ಟಿದೀನಿ.
ಅಣಿಯ
ಯಾರನ್ನ ಬೇರೆ ಮಾತಂದಿದ್ರೆ ಇನ್ನೂರ ಐವತ್ತು ರೂಪಾಯಿ ಕೊಡ್ತೀನಿ ಅಂತನ ಅವ್ರ ಸಮೇತನ ಹ್ಮ್ ಏನ್ ಮಾಡ್ತಿದ್ನ ಭಗವಂತ ಗೊತ್ತು.
ಇಲ್ಲ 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 ಇನ್ನೂರೈವತ್ತು ರೂಪಾಯಿ ಕೊಡಲ್ಲ ನಿಂಗೆ. ನನ್ಗೆ ಆರ್ನೂರು ರೂಪಾಯಿ, ನಿಂಗೆ ನೂರೈವತ್ತು ರೂಪಾಯಿ ಕೊಡ್ತೀನಿ ಅಷ್ಟೇ. ಕಷ್ಟ ಅನ್ಭವಿಸೋದು ನಾನು, ನಿಂಗೆ ಇನ್ನೂರೈವತ್ತು ರೂಪಾಯಿ, ನಂಗೆ ಐನೂರು ರೂಪಾಯಿನಾ ನಾನು ಕೊಡೋದೆ.
ಕಷ್ಟನ ಅನುಭವ ಕಷ್ಟನ ಕಷ್ಟನ ಅನುಭವಿಸು. ಆ ನಿನ್ನ ತಾಯಿಗೆ ಕೆಟ್ಟ ಹೆಸರು, ನಿನ್ನ ತಂದೆ ಕೆಟ್ಟ ಹೆಸರು, ಸಮಾಜಕ್ಕೆ ಕೆಟ್ಟ ಹೆಸರು, ನಂಟಸ್ಟಿಗೆ ಕೆಟ್ಟ ಹೆಸರು.
ಹ್ಮ್ ನೀನು
ಇದಕ್ಕಿನ್ನ ಹೋಗಿ ಇದಕ್ಕಿನ್ನ ಗಾರ್ಮೆಂಟ್ಸ್ ಹೋಗು, ಯಾವ್ದಾನ ಹೋಟ್ಲ ಪಾತ್ರೆ ತೊಳೆಯಕ್ ಹೋಗು, ಅಥವಾ ಇನ್ನೊಂದು ಯಾವ್ದನ ಇದು ಅಂತದ್ದು ಇನ್ನೊಂದು ಸಮಾಜಕ್ಕೆ ಒಳ್ಳೆ ತಂದಾಗ ಯಾವ್ದನ ಒಂದು ಆಸ್ಪತ್ರೆ ಕಸ ಗುಡ್ಸಕ್ ಬೇಜಾನ್ ಕೆಲಸ ಇದೆ.
ಹಾ
ಈ ಬಾಳು ನಿನ್ನ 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 ಮಾರ್ಕೆಟ್ ನೀನ್ ಜೀವನ ಮಾಡೋದು ಇದು ಜೀವನ ಅಲ್ಲ. ನಿನ್ ಖಂಡಿತ ಜೀವನ ಭೂಮಿ ಮೇಲೆ ಇರೋದೇ ವೇಸ್ಟು. ನಾನ್ ನಿನ್ನ ಹತ್ರ ಮಾತಾಡಿದ್ನಲ್ಲ ಇರ್ತದಕ್ಕ ನನ್ನ ಮೆಟ್ಟು ತಗೊಂಡು ಮೂರ್ ಸಲ ಹೊಡ್ಕೊಂಡು ತಿರ್ಗಿ ಗಂಜಿ ಹಾಕೊಂಡು ಗಂಜಿ ಹಾ ಮೂರ್ ಸಲ ಗಂಜಿ ಹಾಕೊಂಡು ನಾನು ಇನ್ನೊಂದ್ ಸಲನ ಪುಣ್ಯ ಸ್ಥಳಕ್ಕೆ ಹೋಗಿ ಬರ್ಬೇಕಾಗುತ್ತೆ ನನ್ಗೆ.
ನೀನು ಗೊಲ್ರಟ್ಟಿ ಲಕ್ಷ್ಮಣ ಮುಂತಕ್ ಹೋಗೋದು, ನೆಟ್ಕುಂಟೆ ಲಕ್ಷ್ಮಣ ಮುಂತಕ್ ಹೋಗೋದು.
ಇನ್ನು ನಿಮ್ಮಂತರು ಈ ಜೀವಮಾನದಾಗ ನನಗೆ ಫೋನ್ ಮಾಡಬೇಡಿ. ನಾನು ಶ್ರೀರಾಮಚಂದ್ರ ಇದ್ದಂಗೆ.
ಹಲೋ ಸರ್,
ಅಲ್ಲ ನಾ ನಮಸ್ಕಾರ ನರಸಿಂಹಣ್ಣ.
ನಮಸ್ಕಾರ. ಯಾರು ಹೇಳಿ?
ಏ ನಾನಣ್ಣ ಕಿಶೋರು.
ಕಿಶೋರ್.
ಏನಣ್ಣ ಇದು ಈ ತರ ಈಗ ಮಾಡಿದ್ದೀರಾ, ಈಗ ಹೆಂಗಣ್ಣ ಇದು?
ಏನು ಹೇಳಿ?
ಅದೇ ಅವ್ರ ನಿಮ್ಮ ಹೆಂಡತಿ ಲಲ್ಲಿ ಅವರು ಮದುವೆ ಮಾಡ್ಕೊಡ್ತಾರ ನಮ್ಮ ಯಜಮಾನ್ರು ನನಗೆ ಅಂತ ಹೇಳಿದ್ದಾರೆ, ಮಾಡ್ಕೊಡ್ತೀರಣ್ಣ ನನಗೆ ಮದುವೆನ ಲಲ್ಲಿ ಅವ್ರನ್ನ, ನಿಮ್ಮ ಹೆಂಡತಿಯವ್ರನ್ನ?
ಹಾಂ, ನಿಮ್ಮ ಮಗು ಅಲ್ಲ, ನಾವು ನಾವು ಕೊಡೋಣ.
ಆ
ಓಯ್ ಅನ್ನ ತಿಂತೆ ಎಷ್ಟು ತಿಂತೇನೆ ನಾನು ಮದುವೆ ಮಾಡ್ಕೊಡೋಣ ಅವಳನ್ನ.
ಅಣ್ಣ ಅವರು ಹೇಳಿದ್ರು.
ಅವರು ಸ್ವಲ್ಪ ಇದನ್ನ ಇದನ್ನ ನಾವೇನೋ ದಾಖಲಾಗಿರ್ತೀವಿ ಇಲ್ಲಿ.
ಹಲೋ ಅಣ್ಣ, ಅಣ್ಣ ಹಲೋ ಅಣ್ಣ,
ಅಣ್ಣಗ್ ನಾನ್ ಪುಣ್ಯಕ್ಕ.
ಹಲೋ ಅಣ್ಣ, ಈಗ ಅವ್ರನ್ನ ಮದುವೆ ಮಾಡ್ಕೊಡ್ತೀರಾ ನೀವು? ಒಪ್ಕೊಂಡಿದ್ದೀರಾ ಮದುವೆಗೆ?
ಏ ನೀವು ಮದುವೆ ಆಗೋರು ನೀನ್ ಹೆಂಗಾನ ಮಾಡ್ತೀಯ, ನಾನ್ ಮದುವೆ ಮಾಡ್ಕೊಡಕ ನೀನ್ ಗುಂಜಿ ಮಾಡ್ಕೊಡೋಣ.
ಏ ಅಲ್ಲ ರೀ, ಅವರು ನೀವು ಮೋಸ ಮಾಡಿ ನಿಮ್ಮ ಹೆಂಡತಿಯವ್ರಿಗೆ ಬಿಟ್ಬಿಟ್ಟಿದ್ದೀರಂತಲ್ಲ, ಅವ್ನ ಮಗು ಐತೆ, ಆ ಮಗುಗ್ ಬಾಳ್ ಕೊಡ್ತಿದೀವಿ, ನಾನು ನಮ್ಮ ಫ್ರೆಂಡ್ ಇಬ್ರು ಸೇರಿ ಬಾಳ್ ಕೊಡ್ತಾ ಇದೀವಿ ಇಬ್ರಿಗೂನು. ಈಗೇನ್ ನೀವು ನೀವು ಒಪ್ಪಿ ಮದುವೆ ಮಾಡ್ಕೊಡ್ತೀರಾ ಅವ್ರನ್ನ ನಮ್ಗೆ?
ಅವರು ನಮ್ಮ ಯಜಮಾನ್ರು ಕೇಳಬೇಕು. Narasimharaju, B N Narasimharaju,
B N Narasimharaju late Narasiyappa.
late Narasiyappa.
ಕೆಲಸ ಹೋದ್ಮೇಲೆ ಒಂಥರ ಜ್ಞಾನ ಬಿಟ್ಟು ಹೋದಂಗೆ.
ಅಣ್ಣ
ನಮ್ಮನ ಅನ್ನ ನಾನು ಯಾರು ಅಡ್ರೆಸ್ ಅಂತ ನಾನು ಅಡ್ರೆಸ್ ಹೇಳಕ್ ಹೋಗ್ತಾ ಇದ್ದಿಲ್ಲ ಅಂತ.
ಅಲ್ಲಣ್ಣ, ಈಗ ಮದ್ವೆ ಯಾವ ಇಕ್ಕಣ್ಣ?
ಓ ಮದುವೆ ಯಾವಾಗನ ಇಕ್ಕೆ ಎಲ್ಲ ಮಾಡಿ ಅದಕ್ಕೆ ನನ್ಗೆ ಕೇಳ್ತಿ. ಅವ್ರು ಅವ್ರು ಕೇಳೋದು ಅವ್ರು ಯಾರೋ ಲಲ್ಲಿನ ಅವ್ರ ಅವ್ವನ್ನ ಅವ್ರ ಅಪ್ಪ ಅವ್ರ ಅವ್ರ ಗಂಡ ಯಾರ ಯಾರನ್ನ ಇದ್ರೆ.
ಅಣ್ಣ ಅವ್ರೇನಂದ್ರು ಗೊತ್ತಾ, ನಮ್ಮ ಯಜಮಾನ್ರು ಕೇಳ್ಬೇಕು ಅಂದ್ರು.
ನೀನ್ ಲವ್ ಮಾಡ್ತಾ ಇದ್ಯಾ?
ನಾನು ನೀವು ಫಸ್ಟ್ ಲವ್ ಮಾಡಿ ಮಕ್ಳು ಮಾಡಿ ಬಿಟ್ಬಿಟ್ಟಿದ್ದೀರಂತಲ್ಲ, ಈಗ ನಾನು ನಮ್ಮ ಫ್ರೆಂಡ್ ಇಬ್ರು ಸೇರಿ ಲವ್ ಮಾಡ್ತಾ ಇದೀವಿ, ಇಬ್ರು ಮದ್ವೆ ಆಗ್ತೀವಿ ಅವ್ರನ್ನ.
ಹಾ, ಇಬ್ರು ಮದುವೆ ಆಗ್ತೀರಾ?
ಹ್ಞೂ, ಇಬ್ರು ಮದ್ವೆ ಆಗ್ತೀವಿ. ನೀವು ಒಪ್ಕೊಂಡ್ರೆ ಮಾ ನೀವು ಒಪ್ಕೊಂಡ್ರೆ ಮಾತ್ರ.
ಹಾ ಹಾ, ಇಬ್ರು ನಮ್ ಕಡೆ ಸೈಡ್ ಆಗ್ಲವ ಚಿಕ್ಕ ಮೂಕಿ ಹಚ್ಕೊಂಡ್ಬಿಟ್ರಿ ಅವ್ರು ಅವಳವ.
ಯಾಕಣ್ಣ ಈ ತರ ಮಾತಾಡ್ತಿದ್ಯಾ ನೀನು?
ಏ ಮತ್ತೆ ನಾನು ಯಾವ ನಾನು ಅವ್ಳು ಅವಳು ನನಗೇನು ಆಗ್ಬೇಕಾಯ್ತು, ನಾನು ಅವ್ರಿಗೇನು ಆಗ್ಬೇಕು? ನನಗೆ ಯಾಕೆ ಮಾಡಿದ್ದೆ ಫೋನ್? ನನಗೆ
ಅಣ್ಣ ನೀವ್ ಎಳ್ಳೆ ಹೆಂಡ್ತಿ ಅಂತಲ್ಲ ನಿಮ್ಗೆ.
ಎರಡನೇ ಹೆಂಡ್ತಿನೂ ಇಲ್ಲ, ಒಂದೇ ಹೆಂಡ್ತಿನೂ ಇಲ್ಲ, ನಾನು ಇನ್ನ ಮದುವೆನೇ ಆಗಿಲ್ಲ.
ಹೌದಾ?
ಹಾ,
ಇನ್ನ ಎಷ್ಟಣ್ಣ ವಯಸ್ಸು ನಿಮ್ಗೆ?
ನನಗೆ ಹದಿನೆಂಟುವರೆ.
ಎತ್ತು ನಿನ್ ಬಾಯಿಗೆ ಮಣ್ಣಾಕ. ಅವಳನ್ನ ಪಾಪ ನಂಬಿಸಿ ಮೋಸ ಮಾಡಿ ಇವತ್ತು ಅವ್ರು ಕೂಳು ನೀರಿಲ್ದೆ ಅಲ್ಲಿತವ್ರು, ನಾವ್ ಹೆಂಗೋ ಬಾಳ್ ಕೊಡ್ತಿದೀವಿ ಅಂತ ಒಪ್ಕೊಂಡಿದೀವಿ ನಾವಿಬ್ರು.
ಏ ಕೊಡೋನು ದಿಟ ಇಟ್ಕೊಂಡು ಎಪ್ಪನ ಹೋಗ್ರಿ ನೀವು. ನನ್ ನನಗೆ ಯಾಕೆ ಇದು ಫೋನ್ ಮಾಡ್ತೀರಾ?
ಅಣ್ಣ ನೀನು ಬಂದು ಮದುವೆ ಮುಂದೆ ನಿಂತು ಮದುವೆ ಮಾಡ್ಕೊಡ್ಬೇಕು, ಸಾಕ್ಷಿ ಹಾಕ್ಬಾರ್ದ ನೀನು?
ನನ್ ಕೋರ್ಟ್ಗಳು ಸಾಕ್ಷಿ ಆಗ್ತೈತಿ. ಹ್ಮ್ ಏಕಾಯ್ ಹ್ಮ್ ಅದೇ ನನಗೆ ಮತ್ತೆ ನನಗೆ ಅವಳು ಅವಳು ಯಾರು ಅವಳು ಯಾರು ನನಗೆ ಹೆಂಗ್ ಗೊತ್ತು?
ಯಾಕಯ್ಯ ಅವನ ಅಮ್ಮನ್ನಕ್ಕೆ ಹಿಂಗ್ ಬೈತಿದೀಯಾ? ಅವಳು ನಿನ್ ಹೆಂಡತಿ ಅಂತಲ್ಲ, ಎಳ್ಳೆ ಹೆಂಡತಿ.
ಹಾ, ಅವಳು ಒಂದು ಇದನ್ ಮಾಡ್ಬಿಟ್ರಿ ನೀನು. ನನ್ ನನಗೆ ಅವಳ ಮಗನೇ ನೋಡಿಲ್ಲ ನಾನು.
ಯಾಕೆ?
ಹಠಾತ್ ಹರಿಯಾಕೆ
ಯೋ ಅವಾಗ ಕುಡ್ದೆಲ್ಲ ಇದ್ ಮಾಡಿದ್ಯಂತೆಲ್ಲ, ಯಾಕೆ ಕುಡ್ದು ಕುಡ್ದು?
ಇಲ್ಲಿ ನಮ್ಮ ಅಮ್ಮ ನಮ್ಮ ಅಣ್ಣ ನಮ್ಮ ದೊಡ್ಡಮ್ಮ ಮೇಷ ಸತ್ತೋಗ್ಯಾರಂತ ನಾವೆಲ್ಲ ಇಲ್ಲಿ ಗೋಳಾಡ್ಕೊಂಡು ಕೂತಿದ್ರೆ ಶಾಟ ಅಂತ ಮಾಡೋರು.
ಹಲೋ ಅಣ್ಣ, ಈಗ ಅಣ್ಣ ನಿನ್ನ ಲಾಸ್ಟ್ ಸರಿ ಕೇಳ್ತಿದ್ದೀನಿ, ಒಪ್ಕೊಂಡಿದ್ಯಾ ಮದ್ವೆಗೆ ಇಲ್ವೋ?
ಓ ಯಾರು ಯಾರು ಒಪ್ಕೊಳ್ಳೋದು? ನಾನು ನಾನು ನನಗೆ ನಮ್ಮ ಮದುವೆ ಇಲ್ಲ.
ಯೋ ಅವು ಅಮ್ಮನ್ನ ಮೋಸ ಮಾಡಿ ಮಕ್ಳು ಮಾಡಿ ಬಿಟ್ಬಿಟ್ಟಿದ್ದೆಲ್ಲಯ್ಯ, ನಿನ್ ಮನೆ ಹಾಳಾಗೋಗ ಲೋಫರ್ ಸೋಳೆ ಮಗನೇ.
ನಿಮ್ಮ ಅಮ್ಮನ ಇದಕ್ಕೆ ನೀನು ಅಷ್ಟು ಅನುಕಂಪ ಐತೆ, ಶಾಟ ತರಕ್ಕೆ ಫೋನ್ ಮಾಡ್ತೀಯ? ನಿನ್ನ ಇಷ್ಟ ಬಂದಾಗ ಹೆಂಗಾನ ಮಾಡ್ತೀವಿ ಹೋಗ್ರಿ, ನನಗೆ ಯಾಕೆ ಫೋನ್ ಮಾಡ್ತೀರಾ?
ಲೇ ಅವ್ನ ಅಮ್ಮನ್ ನೀನ್ ಒಪ್ಕೊಂಡ್ ಮದ್ವೆ ಮಾಡ್ಕೊಡ ಮುಂದೆ ನಿಂತ್ಕೊಂಡು.
ಏ ನನ್ ಗುತ್ತಿಗೆಗಳು ಮಾಡ್ಕೊಡ್ತೈತೆ. ಅವಳ ಅವಳೆ ಯಾರ ತವಲ ಇದು ಮಾಡಿ ಅರ್ಧ ಬರ್ಧ ದುಡ್ಡು ಇಸ್ಕೊಂಡಿದ್ದೀನಿ ಕೊಡಿಸ್ಬಾ ಅಂತ ಅಂತ ಅಂದಂಗೆ ನಿಮ್ ಅದೇ ನನಗೆ
ಯಾರಣ್ಣ?
ತೊಗೊಂಡಿಗೆ ಅಣ್ಣ ನೀನು.
ಅಣ್ಣ ಬಿಡು, ಇಬ್ರು ಅಣ್ಣ ತಮ್ಮದಿರಿದ್ದಂಗೆ ಇಬ್ರು ಹಂಚ್ಕೊಂಡು ಹೋಗೋಣ.
ಹಾ, ಅಣ್ತಂದಿರು ಹಂಚ್ಕೊಂಡು ನಿಮ್ಮ ಅಮ್ಮ ಅದೇ ನನಗೆ ದೊಡ್ಡ ಮಾತಾಡ್ದಂಗೆ ಮಾತಾಡ್ತೀಯ
ಅಣ್ಣ ಯಾಕಣ್ಣ ಈ ತರ ಮಾತಾಡ್ತಿದ್ಯಾ?
ಮತ್ತೆ
ಅಲ್ಲ ಈಗ ಮುಂದೆ ನಿಂತು ಮದುವೆ ಮಾಡ್ಕೊಡ್ತೀಯೋ ಇಲ್ವಾ ಅಷ್ಟೇ ಹೇಳೋಣ.
ಯಾರಿಗೆ
ನನಗೂ ಲಲ್ಲಿಯವ್ರಿಗೂ ಮದುವೆ ಮಾಡ್ಕೊಡ್ತೀಯಾ ಇಲ್ವಾ?
ನಾನ್ ಯಾರು ಮದುವೆ ಮಾಡ್ಕೊಡಕ್ಕೆ?
ತಡಿಯಪ್ಪ, ಅವ್ರ ಕೈಲೇ ಕೊಡ್ತೀನಿ, ಮಾತಾಡು. ಹಲೋ
ಹಲೋ,
ಏನು ಅಂದ್ರೆ
ನಾನ್ ಗುಂಡು ಅಂದ್ರೆ
ನಾನು ನಿನ್ನೆನೆ ಹೇಳಿದ್ನಲ್ಲ, ನಾನು ಇಬ್ರನ್ನ ಲವ್ ಮಾಡ್ತಾ ಅವ್ರೆ, ನನ್ನ ಮದುವೆ ಮಾಡ್ಕೊಡಿ ಅಂತ. ಈಗ ಬಂದಿದ್ದಾರೆ ನೋಡಿ, ನಾಳೆ ಮಂಗಳವಾರ ಮದ್ವೆ ಮಾಡ್ಕೊಂಬಿಡಣ.
ಹಾ, ಮದುವೆ ಮಾಡ್ಕೊಂಬಿಟ್ಟು ನಿಮ್ಮ ಅಮ್ಮ ಬೆಂಕಿ ಎತ್ತಾರ ಹೋಗ್ರಿ, ನಮ್ಗೆ ಫೋನ್ ಮಾಡ್ತೀರ?
ಹ್ಞೂ, ನೀವು ಮುಂದೆ ನಿಂತ್ಕೊಂಡು ಮದುವೆ ಮಾಡ್ಕೊಡ್ಬೇಕು. ನೀವು ಎಷ್ಟೇ ಆಗ್ಲಿ ನನ್ನ ಮೊದಲನೇ ಗಂಡ ಅಲ್ವಾ?
ಹಾ, ಇಲ್ಲಿ ಇಲ್ಲಿ ನಮ್ಮ ದೊಡ್ಡಮ್ಮರ ಮಗ ತೀರೋಜವ್ರೆ, ಇಲ್ಲಿ ಮೊದಲು ಮದುವೆ ಮಾಡಕ್ಕೆ ಮಣ್ಣು ಮಾಡ್ಬೇಕು ಅಲ್ಲಿ ಹೋಗಿ ಕೊಟ್ನಳ್ಳಿ.
ಬಿ ಎನ್ B N. ಈಗ ಅದಕ್ಕೆ ನಮ್ಮ ಹುಡುಗರೆಲ್ಲ ಏನಂತಾರೆ ಅಂದ್ರೆ, ಆ, ಅದೇ ಸಿಂಗಾಪುರಕ್ಕೆ ಹೋಗ್ಬಿಡೋಣ ನರಸಿಂಹಣ್ಣನ ಕರ್ಕೊಂಡು ಅಂತಾರೆ.
ಹಾ ಹಾ
ನಮ್ದೇ ಎಲ್ಲ ಖರ್ಚು ಕಣಪ್ಪ.
ಹಾ
ಅದೇ ಈಗ ಹ್ಞೂ ಅಂತಂದ್ರೆ ನೀನು ವೀಸಾ ಪಾಸ್ಪೋರ್ಟ್ ಮಾಡಿಸ್ಕೊಬೇಕಾಗುತ್ತೆ. ನಿನ್ ಆಧಾರ್ ಕಾರ್ಡು ಫೋಟೋ ತಂದ್ಕೊಟ್ರೆ ಆ, ಮ- ಎಲ್ಲ ರೆಡಿ ಮಾಡಿಸ್ಬಿಟ್ಟು ವೀಸಾ ಪಾಸ್ಪೋರ್ಟ್
ಹಾ ಇದು ಮೊಬೈಲಾಗೆ ಇದು ಫೋಟೋನು ಫೋಟೋನು ಆಮೇಲೆ ಮಾಸ್ಕ್ ಎಂತದು ಎಂತದ್ ಕಾರ್ಡು
ಆಧಾರ್ ಕಾರ್ಡುನು ನಿನ್ ಫೋಟೋ ಬೇಕು.
ಹಾ ಇದು ಇದು ಮೊಬೈಲಾಗೆ ವಾಟ್ಸಪ್ ಮಾಡ,
ಮೊಬೈಲಾಗೆ
ವಾಟ್ಸಪ್ ಮಾಡ್ತೀನಿ.
ಫೋಟೋ ಹೆಂಗ್ ಬರುತ್ತೆ? ಫೋಟೋ ತಂದ್ಕೊಡ್.
ಫೋಟೋಗಳು ನಾನು ತಗ್ಸಿರವಲ್ಲ
ಆ
ತಗ್ಸಿರವಲ್ಲ.
ತಗ್ಸಿರೋ ನಮ್ಗೆ ಇಲ್ಲಿ ಯಾರು ಕೊಡ್ತಾರೆ? ನೀನು ವಾಟ್ಸಪ್ ಕಳಿಸ್ಬಿಟ್ರೆ ಇಲ್ಲಿ ತ- ತಗೊಂಬ ಇಲ್ಲಿ ಆಧಾರ್ ಕಾರ್ಡುನು ಫೋಟೋ.
ಹಾ ಇದು ಒಂದನೇ ತಾರೀಕು ಬರ್ತೀನಲ್ಲ, ತಾಂಬತ್ತೀನಿ ಬಿಡ್ರಿ.
ಅರೇ ಸ್ವಾಮಿ ನರಸಿಂಹಣ್ಣವ್ರೆ, ಇವಾಗ ಕೊಟ್ರೆ ಒಂದ್ ತಿಂಗ್ಳು ಬೇಕು ಕಣ್ರಿ ಅದ್ ಬರಕ್ಕೆ.
ಹಾ
ನಾವು ಆಯ್ತ್ ಪೂಜೆಗೆ ಹೋಗ್ಬಿಡೋಣ ಅಂತ.
ಈಗ ಪ್ರಕಾಶ ಬಸ್ ಡ್ರೈವರ್ ಕೈಲಿ ಕಟ್ ಕಳಿಸ್ತೀನಿ, ಇತ್ಕೊಳ್ರಿ.
ಕಟ್ ಕಳಿಸ್ತೀಯಾ?
ಪ್ರಕಾಶ ಬಸ್ ಡ್ರೈವರ್ ಬದಾರಲ್ಲ ಈಗ ಹನ್ನೆರಡು ಗಂಟೆಗೆ ಕೊಟ್ಬಿಟ್ಟು ಡ್ರೈವರ್ಗೆ ಹಿಂಗ್ ಹೇಳ್ತೀನಿ, ಅವ್ರಿಗೆ ಕೊಟ್ಟಾದ್ಮೇಲೆ ಫೋನ್ ಮಾಡು ಅಂತ ಅವ್ರಿಗೆ ಫೋನ್ ನಂಬರ್ ಕೊಡ್ತೀನಿ ಡ್ರೈವರ್ಗೆ.
ಹಾ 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 ಹಾ
ಪ್ರಕಾಶ ಬಸ್ ಇದು ಕಾಫಿಹಳ್ಳಿ ಗಾಡಿ.
ಗೊತ್ತಾಯ್ತು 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 ಹೇಳು. ಅದೇ ತುಮಕೂರಿಂದ ಬರುತ್ತಲ್ಲ ಇದ್ರ ಮೇಲೆಲ್ಲ, ಬೆಳ್ಳಾವಿ ಮೇಲೆಲ್ಲ.
ಓ ಓ ಓ ನಾಲ್ಕು ಟ್ರಿಪ್ ಓಡಾಡ್ತೈತಿ ನೋಡೋದು.
ಹಾ ಹಾ ಗೊತ್ತಾಯ್ತು ಗೊತ್ತಾಯ್ತು.
ಹ್ಮ್ ಅದಕ್ಕೆ ಕಟ್ ಕಳಿಸ್ತೀನಿ ಸ್ವಾಮಿ.
ಅದು ಕಟ್ ಕಳ್ಸು, ಆಧಾರ್ ಕಾರ್ಡ್ ಜೆರಾಕ್ಸು, ನಿಂದ ಎರಡು ಫೋಟೋ.
ಓ ಓ
ಹಾ ಕಟ್ ಕಳ್ಸು.
ಓ
ಅದು ವೀಸಾ ಪಾಸ್ಪೋರ್ಟ್ ಕಳಿಸ್ಬಿಟ್ಟಿ ಹೋಗೋಣ.
ಓ
ರವಿ ಅವ್ರ ರವಿ ಅವ್ರನ್ನ ಕರ್ಕೊಂಡು ಹೋಗೋಣ. ರವಿ ಅವ್ರನ್ನ ಬಂದಿದ್ರೆ ಸರಿಗಿತ್ತು.
ನೋಡಿ ಕೇಳಿ, ಅವರು ಒಬ್ರೇ ಬರಲ್ಲ, ಅವರು ಫ್ಯಾಮಿಲಿ ಬರ್ತಾರ ಅವರು.
ಯಾಕೆ
ಯಾಕ ಅವರು ಎಲ್ಲೂ ಒಬ್ರು ಬರಲ್ಲ.
ಎಲ್ಲೂ ಒಬ್ರು ಬರಲ್ವಾ?
ಇಲ್ಲ,
ಅವ್ರ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಹೋಗುತ್ತಾ ಆಗುತ್ತಾ ನರಸಿಂಹಣ್ಣ?
ತಿರ್ಗಾ ಆ ಕಡೆಯಿಂದ ಬರಲ್ವಲ್ಲ ವಾಪಸ್ಸು.
ಯಾಕೆ?
ಅದೇ ಅಲ್ಲೆಲ್ಲ ಇದು ವಾತಾವರಣ ಎಲ್ಲ ಚೇಂಜ್ ಆಗುತ್ತೆ ಆ ಕಡೆಗೆ ಎಲ್ಲ ಹೆಣ್ಮಕ್ಳೆಲ್ಲ ಇವು ಬ- ಬಟ್ಟೆ ಬರೆ ಹಾಕ್ಯಂತಾರ ಅಲ್ಲಿ.
ಹಾ ಹಾ ಹಾಕಂತಾರೆ.
ಅಲ್ಲೇ ಸೇರ್ಕೊಂಡ್ಬಿಟ್ಟಾರು ಅಂತ ನಾವ್ ಅದಕ್ಕೆ ನಾವು ನೀವೇ ಹೇಳಿ ಸ್ವಾಮಿ ರಂಗರಾಜಣ್ಣರೇ.
ಅಲ್ಲ ನೀವೇ ಹೇಳಿ.
ಇಲ್ಲ ಇಲ್ಲ, ನಾವ್ ಹೇಳಿದ್ರೆ ಎಮ್ಮ ಅವರು ಮನೆಗೆ ಅವರಲ್ಲ
ಹಾ
ಡ್ಯಾನ್ಸ್ ಮಾಡಿಸ್ತಾರ ನನ್ನ ಇಲ್ಲಿ ಬಂದಾಗ, ನಾನು ಒಬ್ನೇ ಬಂದಾಗ.
ಯಾಕೆ
ಎಲ್ಲಿ ಬಿಟ್ಟು ಬಂದ್ರಿ ಅಂತ ಅಂತಂದ್ರೆ ಅವರು ಎಲ್ಲ ಕಂಡ್ರೆ ಹಂಗೆ ಹೋಗ್ಬಿಟ್ರೆ ಭಯ ಅಂತ ಅಷ್ಟೇ, ಇನ್ನೇನು ಇಲ್ಲ.
ನೀವೇನ್ ಅಂತಾರಲ್ವಾ?
ಇಲ್ಲ ಸ್ವಾಮಿ, ನಾವೇನಂತಾರಲ್ಲ.
ಅಣ್ಣ ನರಸಿಂಹಣ್ಣ ಸುಮೀರು, ಅವೆಲ್ಲ ಲಕ್ಷ್ಮಮ್ಮ ಅವೆಲ್ಲ ಅವೆಲ್ಲ ರೆಕಾರ್ಡಿಂಗ್ ಬಂದಿಲ್ವಾ?
ಓ ಆಯ್ತು ಸ್ವಾಮಿ, ನಮಸ್ಕಾರ. ಬಂದು ಹತ್ತು ಹನ್ನೆರಡು ಗಂಟೆ ಹಂಗ್ ಬರ್ತೀನಿ. ಹನ್ನೆರಡು ಹನ್ನೆರಡುವರೆ ಹನ್ನೆರಡು ಹನ್ನೆರಡುವರೆ ಹಂಗ್ ಬರ್ತೀನಿ.
ಹನ್ನೆರಡು ಗಂಟೆ ಕೊಟ್ಟು ಕಳಿಸ್ತೀಯಾ? ಇದು ಇದೇನ್ ಮಾತುಕತೆ ಮಾಡ್ತಾ ಇರೋದಲ್ವಾ?
ಯಾವ್ದು ಹೇಳಿ?
ಅದೇ ಹೆಣ್ಣು ಗಂಡು ನಿಂತ್ಕೊಂಡ್ರಿ ಬೆಂಗಳೂರ್ದು.
ಆ ಬಲಂತ್ರ ಏನು, ನಾವು ಬಲಂತ್ರ ಮಾಡಿದ್ರೆ ಅದು ಹುಳಿ ಆಗುತ್ತೆ ಹಣ್ಣು, ಮಾವಿನ ಹಣ್ಣು.
ಹಾ ಹಾ ಕರೆಕ್ಟ್.
ಮಾವಿನ ಹಣ್ಣು ಬಣ್ಣಿ ಹಣ್ಣು ನಾವು ಕಾರ್ಪೆಟರ್ ಯಾವ್ದು ಮಾಡಕ್ ಹೋದ್ರೆ ಹುಳಿ ಆಗುತ್ತೆ, ಅವ್ರಿಗೆ ಇಷ್ಟ ಇರ್ಬೇಕದು.
ಹಾ ಈಗ ನಿಮ್ಗೆ ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಸಂಬಂಧ?
ಏನೋ ನಮ್ ಮನೆಗೆ ಒಪ್ಪಿದ್ರೆ ಹ್ಞೂ ಅಂತ ಅನ್ನೋದು, ಇಲ್ಲ ಅಂದ್ರೆ ಎಲ್ಲ ಬೇರೆ ಕಡೆ ನೋಡೋದು.
ಏನ ನಾವು ಮಧ್ಯಸ್ಥಿಕೆ ವಹಿಸಿದೀವಲ್ಲ ಅಂತ ಕೇಳ್ದ ಅಷ್ಟೇ ನರಸಿಂಹಣ್ಣ.
ಹ್ಮ್ ಹ್ಮ್ ಆಯ್ತು. ಮಳೆ
ಮಳೆ ಪರವಾಗಿಲ್ಲ. ಅಲೋ, ಈಗ ರವಿ ಅವ್ರಿಗೆ ನೀವು ಕೇಳ್ತೀರಲ್ಲ, ನಾವು ಕೇಳೋಣ.
ಹೇಳಿ. ಕೇಳ್ರಿ, ನೀವೇ ಕೇಳ್ರಿ. ನಾನು ಕೇಳಿದೆ ಆಮೇಲೆ ವಾಪಸ್ ಬರಲ್ಲ ಅವ್ರು ಹಂಗೆ. ರೈಟ್, ಇದು ಸಿಂಗಾಪುರ ಆಗದೆ ಇನ್ನೊಂದ್ ಯಾವ ಕಡೆ ಸಿಗುತ್ತೆ ಆ ಊರು?
ಹಾ ಯಾವ್ದೋ ಗೊತ್ತಿಲ್ಲ ಅಣ್ಣ ನಮ್ಗೂನು.
ಅವಾಗ ಹಂಗ ಹೋಗ್ಬಿಟ್ಟಾರು ಅಂತ ಭಯ ಅಷ್ಟೇ, ಇನ್ನೇನಿಲ್ಲ.
ಹೌದಾ?
ಓ ಓ ಅಲ್ಲಿ ಇದು ಎಲ್ಲ ಇದು ಇದು ಬಟ್ಟೆ ಬಟ್ಟೆ ಎಲ್ಲ ಆಫ್ ಆಫ್ ಹಾಕೋಣದಲ್ಲ ಅಲ್ಲಿ.
ಹಾ ಹಾ ಹಾ
ಓ ನಾವೇ ಇಲ್ಲಿ ತುಂಬ ಬೆಂಗಳೂರಾಗ ಗೊಂಬೆ ಕಂಡ್ರೆ ನೋಡ್ಕೊಂಡ್ ನಿಂತ್ಕಂತೀವಿ, ಹಂಗ್ ಹೊರ್ಟ್ಬಿಟ್ಟಾರು ಅಂತ ಅಡ್ರೆಸ್ ತಗೊಂಡು.
ನಾವು ಅದೇ ತರ ಮಾಡ್ತೀವಪ್ಪ, ಆಮೇಲೆ ನೀವು ನಮ್ಮ ಹಿಂದ್ಗಡೆ ಹಿಂಗೆ ಬೈಕಂಡ್ಯೋ.
ಇಲ್ಲ ಸ್ವಾಮಿ, ಇಲ್ಲ ಇಲ್ಲ ಇಲ್ಲ.
ಅಲ್ಲ ನಾವು ಅದಕ್ಕೆ ಹೋಗ್ತಿರೋದು ಮಜಾ ಮಾಡಕ್ಕೇನೆ.
ಆಯ್ತು ಆಯ್ತು, ಫೋನ್ ಮಾಡಿ ತಿಳ್ಕೊಳ್ರಿ ರಂಗರಾಜಣ್ಣರೇ.
ಅಲ್ಲ ಆಯ್ತು ನರಸಿಂಹಣ್ಣ, ನಾವು ಅದೇ ಮಜಾ ಮಾಡಕ್ಕೆ ಎಂಜಾಯ್ ಮಾಡಕ್ಕೆ ಹೋಗ್ತಾ ಇರೋದು.
ಹ್ಮ್ ಹ್ಮ್ ಎಂಜಾಯ್ ಮಾಡಕ್ಕೆ ಹೋದ್ರೆ ಆ ನಾವು ಅಲ್ಲೇನ ಪುಣ್ಯ ಸ್ಥಳ ಇದ್ರೆ, ಪುಣ್ಯ ಸ್ಥಳ ದೇವಸ್ಥಾನ ಅದು ಇದ್ರೆ ಅಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ಟು ಬರ್ರಿ ನೀವು, ನಾವ್ ಅಲ್ಲೇ ಇರ್ತೀವಿ.
ಅಲ್ಲ ನೀವು ನಮ್ಮನ್ನ ಹಿಂಗೆ ಬೈಕಂತೀರಲ್ವಾ?
ಯಾಕ್ ಬೈಕಣ ಸ್ವಾಮಿ, ನಾವ್ ಏನಕ್ ಬೈಕಣಕ್ ಹೋಗೋಣ?
ಅಲ್ಲ ಹಿಂದೆ
ಹಿಂದೆನು ಬೈಕಡಲ್ಲ, ಮುಂದೆನು ಬೈಕಡಲ್ಲ, ನಿಮ್ ಇಷ್ಟ ನಿಮ್ ಇದು. ನಾವು ನಾವೆಲ್ಲ ಅದನ್ನ ಮಾಡ ಹೇಳಕ್ಕಾಗುತ್ತ?
ನೀವಲ್ಲ, ನೀವು ಅಂತವೆಲ್ಲ ಮಾಡಲ್ಲ ಅಂತ ನಮಗ್ ಚೆನ್ನಾಗ್ ಗೊತ್ತು.
ಮತ್ತೆ
ನಿಮ್ಮನ್ ಪಡಿಯಕ್ಕೆ ಆ ಅಕ್ಕ ಪುಣ್ಯ ಮಾಡಿರ್ಬೇಕು. ನಿಮ್ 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 ಹೆಂಡತಿ ನಿಮ್ಮಂತ ಗಂಡನ್ ಪಡೆಯಕ್ಕೆ ಪುಣ್ಯ ಮಾಡಿರ್ಬೇಕು ಅಲ್ವಾ ಅಣ್ಣ?
ಏನ ದೇವ್ರ ಕಡೆ ದೇವ್ರ ಕಡೆ ಮಾತು, ನಾವೇನ್ ನಾವೇನ್ ಹೇಳಣ? ಓ ಅಯ್ಯೋ, ಅದೆಲ್ಲ ಅವ್ರಿಗೆ ಬಿಟ್ಟಿತ್ತು. ನಾವು ಅದೇನು ಹೇಳಕ್ ಹೋದ್ರೆ ಅದೇನ್ ಇದು ಇದು ಗಣಪತಿನ ಮಾಡ್ಕೊಂಡ್ರು ಸಾಕ, ಹಿಂಗಿತ್ತು ಹಿಂಗ್ ಹಿಂಗಿತ್ತು ಅಂತ ಅವ್ರವ್ರ ಮನ್ಸಿಗೆ ತಿಳ್ಕೊಬೇಕದು.
ಈ ಅಲ್ಲ ಅದೇನ ಕರೆಕ್ಟು. ಅಲ್ಲ ಅಕ್ಕ ಏ ನಿಮ್ಮಂತ ಶ್ರೀರಾಮಚಂದ್ರನ್ ಪಡೆಯಕ್ಕೆ ಪುಣ್ಯ ಮಾಡಿರ್ಬೇಕು.
ಹಾ ಓ ಓ ಓ
ಅಲ್ಲ ನಿಮ್ಮಂತವ್ರು ಗಂಡನ್ ಪಡೆಯಕ ಅಕ್ಕ ಶ್ರೀಮ ಶ್ರೀರಾಮಚಂದ್ರನ್ ಅಂತ ಪುಣ್ಯ ಮಾಡಿರ್ಬೇಕು ಅಂದೆ.
ಹಾ. ಎಲ್ಲ ಅವ್ರವ್ರು ತಿಳ್ಕೊಂಡಂಗೆ ನಾವ್ ಹೇಳ ಹೇಳಕ್ಕೂ ಆಗುತ್ತ ಅದನ್ನ.
ಥು, ನಿನ್ನ ಆಕ ಹಾಳ್ ಮಾಡ್ದೆ, ನೆಟ್ಕುಂಟೆ ಲಕ್ಷ್ಮಮ್ಮನ್ನ ಹಾಳ್ ಮಾಡ್ದೆ. ಆ ಆ ಲಕ್ಷ್ಮಮ್ಮನ್ನ ಹಾಳ್ ಮಾಡ್ದೆ.
ಏಯ್ ಇಕ್ ರಂಗರಾಜ ನೋಡು, ನಾವ್ ಬೆಲೆ ಕೊಟ್ರೆ ಸರಿ, ಬೆಲೆ ಕೊಟ್ಟು ಬೆಲೆ ತಗ ನೀನು.
ಆ
ಇವೆಲ್ಲ ಇವೆಲ್ಲ ಯಾವ ಆಡ್ತಾರೆ ಅಂತ ನೀವು ಆಡ್ಬೇಡಿ. ನಾವ್ ವ್ಯಾಪ್ತಿ ಪ್ರದೇಶ ದೂರ ಇದ್ದೀವಿ.
ಏಯ್ ಬಿಡು.
ಹಾಕಿ ಚೆನ್ನಾಗಿ.
Hello hello hello,
hello,
ನನಗೆ ಅದು ದೊಣ್ಣೆ ತಗೊಂಡು ಹೊಡೆದ್ಬಿಟ್ಟು ಹೊರ್ಟೋದ ಕಣ್ರಿ. ಇಲ್ಲ ಇಲ್ಲೇ ಅವನೇ ನನ್ನ ಬರ್ರಿ ಕಾಪಾಡ್ರಿ, ನನ್ನ ಹೆಂಗಾರ ಮಾಡಿ ಜೀವ ಉಳಿಸ್ರಿ ಅಂದ್ರೆ ಉಳಿಸ್ರಿ, ನನ್ನ ಉಳಿಸ್ರಿ.
ಏನು ಕರ್ಮ
ಬಿಡೋ, ನಾವೆಲ್ಲ ಬಿಟ್ಬಿಟ್ಟಿದೀನಿ ಅಂತ ಅಂದ್ರು. ದೊಣ್ಣೆ ಮುರ್ಕೊಂಡು ಹೊಡೆದ್ಬಿಟ್ಟ ಅಂದ್ರೆ ಇಲ್ಲಿ ನಾವೆಲ್ಲ.
ಯಾರು ನಿಮ್ಮ ನಿಮ್ಮ ಯಜಮಾನ್ರ?
ಅಲ್ಲ ರೀ, ಅವ್ನು ಯಾರೋ ಬಂದಿದ್ದ ಕೃಷ್ಣಮೂರ್ತಿ ಅಂತ ಮೊದ್ಲು ಬತ್ ಬತ್ತಿದ್ದ ಅವನು. ಈಗ ನಾನು ಅವೆಲ್ಲ ಬಿಟ್ಟಿದ್ದೀನಿ ಅಮ್ಮ, ನಮ್ಮ ಮದ್ವೆ ಆಗಿದ್ದೀನಿ ನರಸಿಂಹರಾಜು ಬಳ್ಳಾಪುರ ಅನ್ನೋರ್ಗೆ ಅಂತ ಅಂದ್ರೆ ಇದು ಮಾಡ್ತಾನೆ.
ಓ
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಾ ಅಂದ್ರೆ
ಅಯ್ಯೋ ನಮ್ಮನ್ನ ಹಾಕಿ ನನ್ನ ಯಾಕಂದ್ರೆ ಅಂತೀಯ ನಿನ್ ನಿನ್ ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ. ನನ್ನ ಯಾಕೆ ಹೇಳಿ ನನ್ನೆಲ್ಲ ಹಾಳು ಮಾಡಿ ಹಾಕಿ ಊರಾಗಿರೋ ಹೆಣ್ಣು ಮಕ್ಳೆಲ್ಲ ಹೆದ್ರಿಕಂತಾರ ನನ್ ಕಂಡ್ರೆ. ಹಂಗ್ ಮಾಡ್ದಲ್ಲ ಮೋ ನೀನ್ ತಾಯಿನ ಹಾಕಿ ಹಂಗನ ಸತ್ತೋಗ್ಲಿವಲ್ಲ ನೀನು.
ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ ಅಂದ್ರೆ ಯಾವ ಸ್ಟೇಷನ್ಗೆ ಹೋಗ್ಬೇಕು?
ಸೀದಾ ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ಸುಮ್ಮ ಮಣಿಕೊಂಬಿಡು ಅಲ್ಲಿ ಇದ್ರ ಮೇಲೆ, ಆ ಪಟ್ಟೆ ಮೇಲೆ.
ಐ ತಿರ್ಗಾ ಬಂದ. ಅಮ್ಮ ಅಮ್ಮ, ಹೊಡಿಬೇಡ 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 ಹೊಡಿಬೇಡ. ಅಯ್ಯ ಅಯ್ಯ ಅಯ್ಯೋ. ಅಲ್ಲ
ಅಯ್ಯೋ ತಾಯಿನ ಹಾಕಿ ನಮ್ಗೆ ಏನ್ ಕರ್ಮ ಮಾಡಿದ್ವಿ ಅಂತ ಹೇಳ ನಮ್ಮ. ಇಲ್ಲಿ ಆಚೆ ಕಡೆ ಬೈಕಣಂಗಿಲ್ಲ, ಜನ ಎಲ್ಲ ಕೇಳಿಸ್ಕೊಂತಾರೆ. ಹ್ಮ್ ಓ ಅವ್ರು
ಅಮ್ಮ ನಮ್ಮ ಅಮ್ಮ ಅಮ್ಮ ಹಲೋ
ಹಲೋ,
I ಎಲ್ಲ ಇರೋದು ನಿನ್ನಲ್ಲ ಈ ನರಸಿಂಹರಾಜ.
ನಿಮ್ಮ ಅಣ್ಣ ತಮ್ಮಂದ್ರಿಗೆ ಯಾರಿಗಾನ ಫೋನ್ ಮಾಡಮ್ಮ.
ಹಾ
ನಿಮ್ಮ ಅಣ್ಣ ತಮ್ಮಂದ್ರಿಗೆ ಯಾರಿಗಾನ ಫೋನ್ ಮಾಡಮ್ಮ. ನಮ್ಗೆ ಯಾಕೆ ಫೋನ್ ಮಾಡಿ ನಮ್ಮ ಮನೆ ಹಾಳು ಮಾಡ್ತೀಯ?
ಕೃಷ್ಣಮೂರ್ತಿ.
ನಿಮ್ಮ ಅವ್ವ ಕೃಷ್ಣಮೂರ್ತಿಗೆ ನಾನು ಶಾಟ್ ಆಯ್ಕ ಇಕ ನಿಮ್ಮ ಅಮ್ಮ ತಲೆ ಹಿಡ್ದು ನನ್ನ ಮಗನೇ.
ಐ
ಎಲ್ಲಿದೆಯಲ್ಲ ನನ್ನ ಮಗನೇ, ಬರ್ಜಿ ತಗೊಂಬಂದು ಇಟ್ಟು ಬಂದ್ಬಿಡ್ತೀನಿ.
ನೂರು ಇನ್ನೂರು ರೂಪಾಯಿ ಕಲಿತಿದ್ದೆ, ಈಗ ಚೆನ್ನಾಗಿ ದುಡ್ಡು ಮಾಡ್ಕೊಂಡು ನಮಗೆ ರೋಪ್ಕೆ ಐತ್ಯಾ?
ಯಾಕೆ ನಿಮ್ಮ ಅಮ್ಮನ್ ನಿಮ್ಮ ಅಮ್ಮ ಬೆಂಕಿನ ನಿಮ್ಮ ಅಪ್ಪನ ಜಮೀನು ಮಾರ್ಕೊ ಜಮೀನು ಮಾರ್ಕೊಟ್ಟಿದ್ಯಾ? ದುಡ್ಡು ಮಾಡ್ಕೊಂಡು
ಯಾವಾಗಲೇ ಅವಾಗ ಕರ್ಕೊಂಬಂದ್ಬಿಡ್. ಏಯ್ ಕರೆಕ್ಟಾಗೆ ಕರೆಕ್ಟಾಗೆ ಏಯ್ ಕರೆಕ್ಟಾಗಿ ಟವರ್ ಇರ್ತಾ ಬಂದ್ ಈ ಈ
ಹುಟ್ಟಿದ್ಯಲ್ಲ ನೀನು ನಿನ್ನ ಅಮ್ಮನ್ ಏನಿಲ್ಲ, ಜೈಲ್ಗೆ ಹೋದ್ ಪರವಾಗಿಲ್ಲ, ಬಂದ್ ಬರ್ಜಿ ಹಾಕ್ಬಿಡ್ತೀನಿ ನೀನ್ ತಾಯಿನ ಹಾಕ್ಯ.
ಏಯ್ ನಿಂತ. ಹಲೋ
ಏನಿಲ್ಲ, ಬರ ಬಂದ್ ಬಂದ್ರೆ ಸಿಟ್ಟಾಗಿ ತಗೊಂಡ್ ಬಂದ್ ಕತ್ರಿಸಿ ಹಾಕಿ ಬಂದ್ಬಿಡ್ತೀನಿ.
ಹಲೋ ಅಂದ್ರೆ ಬನ್ನಿ ಅಂದ್ರೆ ನೀವು ಹೆಂಗನ ಮಾಡಿ ಗಾಡಿ ತಂದು ಬನ್ನಿ ಅಂದ್ರೆ.
ನಿಮ್ಮಮ್ಮನ್ ಎಂಟ್ರಿ ಹುಟ್ಟಿತ್ತು ನಿಮ್ಮಮ್ಮನ ನಿನ್ ನಿನ್ ಯಾ ನನ್ನ ಮಗ ನೀನ್ ನನಗೆ?
ಅಲ್ಲ ಅಂದ್ರೆ ನಾನು ಅಂದ್ರೆ ಲಲ್ಲಿ ಬನ್ನಿ ಅಂದ್ರೆ ಜಲ್ದಿ ಬನ್ನಿ, ನಾನು ಕಾಪಾಡ್ಕೊಳ್ಳಿ, ನಾನು ಬ್ಯಾಡವ ನಿಮಗೆ?
ಅಯ್ಯ ನಿಮ್ಮ ಅವ್ನ್ ಫೋನ್ ಇತ್ತು ಹೆಂಗೆ ಹೆಂಗ ನಿಮ್ಮ ಅವ್ನ್ ಚಿನ್ನಾಲ್ ಮುಂಡೆ ನೀನು ನಿನ್ ತಾಯಿನಾಕೆ ನನ್ನಾಕೆ ಇದು ಮಾಡ್ತೀಯ?
ನನ್ನ ಜೀವ ನೀನು, ನನ್ನ ಚಿನ್ನ, ಬಾ ಹೆಂಗನ ಮಾಡಿ ಕಾಪಾಡ್ಕೋ ಇವತ್ತು, ಚೆನ್ನಾಗಿ ಬಾ ಇವತ್ತು, ಹೆಂಗನ ಮಜಾ ಮಾಡಿವಂತೆ ಬಾ, ಇವನ್ಗೆ ಹೊಡ್ದು ಕಳಿಸಿವಂತೆ ಬಾ.
ಯಾಕೆ ನೀವಿಬ್ರು ಸೇರ್ಕೊಂಡು ನನ್ನ ಏರಿಕಕ್ಕ ನೀವಿಬ್ರು ಮಾತಾಡ್ಕೊಂಡು?
ಇಲ್ಲ ಅಂದ್ರೆ ಆ ಥರ ಏನಿಲ್ಲ, ಬನ್ನಿ ಅಂದ್ರೆ ಬನ್ನಿ. ನನ್ನ ಜೀ ನನ್ನ ಜೀವ, ನನ್ನ ಪ್ರಾಣ, ನನ್ನ ಬಂಗಾರ, ನನ್ನ ಚಿನ್ನು, ನನ್ನ ರನ್ನ ಎಲ್ಲ ನೀನೆ.
ಆ ಯಾಕೆ ಅಲ್ಲಿ ಬರ್ದಂಗೆ ಹಿಡ್ಕೊಂಡು ಇಬ್ರು ಸೇರ್ಕೊಂಡು ಕೂಡ್ಯಾಕೊಂಡು ಉಯ್ಯಾಕ ನನ್ನ?
ಇಲ್ಲ ಅಂದ್ರೆ ಬನ್ನಿ ಇಬ್ರು, ಯಾಕೆ ನಾವಿಬ್ರು ಸೇರ್ಕೊಂಡು ಅವನಿಗೆ ಹೊಡೆಯನ್ ಬನ್ನಿ ಕೃಷ್ಣಮೂರ್ತಿಗೆ.
ನನ್ನ ನಮ್ಗೆ ಯಾಕೆ ಮಾತು ಇಲ್ಲಿ ಅಕ್ಕಿ ಜನ ಎಲ್ಲ ಬಂದು ಬಾಗ್ಲ ಕೇಳಿಸ್ಕೊಂತಾರೆ, ನಾವು ಏನೋ ಮಾತಾಡ್ತಾರೆ ಅಂತ.
ಬನ್ನಿ ಅಂದ್ರೆ ಇವತ್ತು ನನಗೆ ತುಂಬ ನೋವಾಗಿದೆ, ಹೊಡೆದಿದ್ದಾನೆ, ಬನ್ನಿ ನೀವು, ನೀವು ಗಂಡಸಲ್ವಾ ಅಂದ್ರೆ ಬನ್ನಿ.
ಸಲ್ವಾ ಅಂತ ಬಂದು ಅಲ್ಲಿ ನಿಮ್ಮ ಮನೆ ಬಂದು ನನ್ನೇ ಹಿಡ್ಕೊಳಕ್ ಬಂದ ಅಂತ ಅಕ್ಕಪಕ್ಕದವ್ರನ್ನೆಲ್ಲ ಸೇರಿ ಸೇರಿ ಸಾಕ.
ಇಲ್ಲ ಬನ್ನಿ ಅಂದ್ರೆ ನೀವು ಮನೆ ಹತ್ರ ಬರಬೇಡ್ರಿ, ಅಲ್ಲಿ ರೈಲ್ವೆ ಗೇಟ್ ಐತಲ್ಲ ಹೆಗ್ಗೆರೆತವ,
ಆ
ಆ ರೈಲ್ವೆ ಪಟ್ಟೆ ಐತಲ್ಲ ಹೆಗ್ಗೆರೆತವ, ನೀಲಗಿರಿ ತೋಪು, ಆ ಕತ್ಲೆ ಒಳಗೆ ಬನ್ರಿ ಒಬ್ರೇನೆ.
ಆಯ್ತು ಆಯ್ತು ಬರ್ತೀನಿ, ಇನ್ನೊಂದ್ ಅರ್ಧ ಗಂಟೆ ಬಿಟ್ಟು ಬರ್ತೀನಿ, ಬಂದಾಗ ಫೋನ್ ಹಾಕು.
ಹಲೋ.
ಅಯ್ಯ ನಿಮ್ಮ ಅಮ್ಮನ ಮಿಂಡ್ರಿಗೆ ಹುಟ್ಟಿದ್ ನನ್ನ ಮಗನೇ, ಅವ್ರ ಅಮ್ಮನ ನೀನ್ ನೀನ್ ಕರೆಕ್ಟಾಗಿ ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಬಾಲ ಇಲ್ಲಿ ಭೀಮಸಂದ್ರ ಹತ್ರಕ್ಕೆ ನೀನು.
ಏ ಆ
ಅಲ್ಲಿ ಯಾರು ಹೆಣ್ಮಕ್ಳು ಹೆಣ್ಮಗ ಯಾರು ಇಲ್ದ ಅಲ್ಲಿ ಯಾರು ಇಲ್ದ ನಿರಪರಾಧಿ ತಕ ಹೋಗಿ ನೀನು ಹೋಗ್ತೀಯಲ್ಲ ನನ್ನ ಮಗನ್, ನೀನ್ ಬಾಲ ನೀನ್ ಭೀಮಸಂದ್ರ ಕಡೆ ಭೀಮಸಂದ್ರ ಇದ್ರಕ್ ಬಾ ಅಂತಲ್ಲ ಬರ್ತೀನಿ ನಾನು ಅಲ್ಲಿಗೆ.
ಏಯ್ ದುಡ್ಡು ಕೊಟ್ಟಿಲ್ವ ನನ್ನ ಅವತ್ತಲೈ?
ಅಯ್ಯ ನೀನ್ ದುಡ್ಡು
ದುಡ್ಡು ಇಸ್ಕೊಂಡಲ್ಲ ಅವತ್ತು ನೂರು ಇನ್ನೂರು ಕಮಿಷನ್ ನನ್ನ ಹತ್ರ, ಟಿಪ್ಸು ಟಿಪ್ಸ್.
ನಿಮ್ಮ ಅವನ್ ತಲೆ ನನ್ನ ಮಗನೇ, ನೂರು ಇನ್ನೂರು ನನ್ನ ಗುಂಜಿಗಳು ನೂರು ಇನ್ನೂರು ತಗೊಂಡೋಗಿ ಜೈಲ್ಗೆ ಹಾಕ್ಸ್ಬಿಡ್ತೀನಿ, ಮೂರ್ ತಿಂಗಳ ತನಕ ಬೇಲ್ ಸಿಗ್ಬಾರ್ದು ಹಂಗೆ
ಏಯ್ ಮಗನೇ, ಇಲ್ಲಿಗೆ ಬಂದರೆ ಕೈ ಕಾಲು ಮುರಿದು ಹಾಕ್ಬಿಡ್ತೀವಿ.
ಮಾಡ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ನನ್ನ ಮಗ ಬರೀ ಬರೀ ಚಡ್ಡಾಗಿ ನಿಂತ್ಕೋಬೇಕು ಸ್ಟೇ ಇದು ಜೈಲಾಗೆ.
ಹ್ಞೂ, ನೀನು ನಾನು ಇಲ್ದಿದಾಗ ಹೋಗ್ತೀಯಾ? ಹಾಂ
ನಿಮ್ಮ
ಏನಪ್ಪ?
ಇದ್ಕಿದ್ದಂಗೆ ರೀಸರ್ಸ್ ಬರ್ತಾವೆ ಯಾಕೋ ಜಾಸ್ತಿ.
ಹೌದಾ?
ಹ್ಞೂ
ಉಯ್ಯಕ್ಕೆ ಹೋಗ್ಬೇಡ, ಬಂದರೆ ಸುಮ್ಮನೆ ಆಗ್ಬಿಡು ಅಷ್ಟೇನೆ.
ಈಗ ನನಗೆ ರಿಸರ್ಚ್ ಬಂದಿರೋದೇ ಗೊತ್ತಿಲ್ಲ, ಎಲ್ಲ ಇದು ಡ್ರಾಯರ್ ಎಲ್ಲ ನೆಂದು ಹೋತು ಯಾವ್ದೋ ಅಂತ.
ಥೋ, ಮತ್ತೀಗ ಅದ್ರಾಗೆ ಇದೆಯಾ?
ಏನ್ ಮಾಡ ಸ್ವಾಮಿ, ಅದಕ್ಕೆ ನೋಡ್ಕೊಂಡು ಈಗ ಹೋಗಿ ಬಾ ಇದು ಬಾತ್ರೂಮ್ಗೆ. ಯಾ ಇದು ಹೆಂಗ್ ಮಾಡ ಸ್ವಾಮಿ ಪರಿಹಾರ?
ಯಾವ್ದಕ್ಕಪ್ಪ?
ಅದೇ ಇದು ಇವರು ನನಗೂ ತಿಕ್ಕಿ ಹಿಡ್ದಂಗ ಆಗುತ್ತೆ. ಮೊನ್ನೆ ಒಂದ್ ಸ್ವಲ್ಪ ಒಂದು ಕಾಲ್ ಲೀಟರ್ ಅಷ್ಟು ರಕ್ತ ಹೋದ್ ತಲೆಗೆ.
ಯಾಕಪ್ಪ?
ಏ ಹಿಟ್ಟಿನ ಡಬ್ಬೆಗೆ ಇದು ಅಲ್ಲ, ಇದು ಕಟ್ಟಿ ತಗ್ಲಿತ್ತು ತಲೆಗೆ.
ಏನಕ್ಕೆ?
ಏ ಹಿಂಗೆ ಮನೆ ನಮ್ದು ಇಕ್ಕಟ್ಟಲ್ಲೂರ, ಹಿಂಗೆ ಎದ್ದಾಕ್ ಹೋದೆ ವಸ್ತು ತಾಡಿತ್ತು.
ಹಾಂ, ಒಂದು ನಿಮಿಷ ತಡಿ ತಡಿ ಒಂದು ನಿಮಿಷ ತಡಿ. ಓಂ ತಾಯಿ ಅಮ್ಮ ಓಂ. ಹ್ಮ್ ಹ್ಮ್. ನಿನಗೆ
ಹ್ಮ್ ಏನು ತಿಕ್ಕ ಹರ್ಕೊಂಡು ಕೂಗಾಡ್ತಾನೆ. ಹ್ಮ್ ಹ್ಮ್
ಹೊಸ್ಲು ತಟ್ಟಿರೋದಲ್ಲ,
ಹಾ
ನಿನ್ನ ಮಡದಿ ನಿನ್ನ ಮೇಲೆ ಹಲ್ಲೆ ಮಾಡಿರೋದು.
ಕರೆಕ್ಟ್ ಸ್ವಾಮಿ, ಹಿಟ್ಟಿನ ಡಬ್ಬೆ ಹೊಡೆದಿರೋದು.
ಆ ಹ್ಮ್ ನನ್ನ ಹತ್ರ ಸುಳ್ಳು ಹೇಳ್ತೀನೋ ಕಂದ?
ಚಿಕ್ಕ ಸ್ವಾಮಿ ಅಂತ ನನ್ನ ಕೂಗಾಡ್ತಾನೆ.
ನನ್ನ ಹತ್ರ ನೀನು ಸುಳ್ಳು ಹೇಳ್ತೀನೋ?
ಆ ಹೋಗಿ ಸ್ವಾಮಿ, ಏನಂತ ಹೇಳೋಣ, ಅದೇನು ನಾವೇನು ಇದು ಪ್ರಶಸ್ತಿ ಪಡ್ ಪ್ರಶಸ್ತಿ ಪತ್ರ ಪಡ್ಕೊಂಡಿದ್ವಿ ಅದರಿಂದ.
ಅವಳಿಗೆ ಎಷ್ಟು ಧೈರ್ಯ ಇರಬೇಕು ನಿನ್ನ ಮೇಲೆ ಕೈ ಮಾಡ್ಕೊಂತ ಎಷ್ಟು ಇರ್ಬೇಕು ಅವಳಿಗೆ. ಈಗಲೇ ಕೈ ಕಾಲೆಲ್ಲ ಬೀಳಿಸ್ಲನು ಅವಳಿಗೆ.
ಚೂರು ಹೇಳ್ಬಿಡಿ ಸ್ವಾಮಿ ಅವ್ರಿಗೆ, ಅದಕ್ಕೆ ಕೊಡ್ತೀವಿ.
ಹ್ಞೂ ಕೊಡು.
ಅದೇ ಹಿಟ್ಟಿನ ಡಬ್ಬೆ ಹಿಟ್ಟಿನ ಡಬ್ಬೆ ಸ್ವಾಮಿ ತಪ್ಪಾಗಿ.
ಅಮ್ಮ ಅಮ್ಮ ಅಮ್ಮ
ಅಮ್ಮ ನೋಡು ಸ್ವಾಮಿಗಳು.
ಅಮ್ಮ
ಅಮ್ಮ.
ಅಮ್ಮ
ನಿನ್ಗೇನು ಮಾಡಕ್ ಬದುಕಿಲ್ವ ನಿನಗೆ?
ಅಮ್ಮ ತಾಯಿ ವಿಶಾಲಮ್ಮ, ನೋಡಮ್ಮ, ಅವನಿಗೆ ಒಳ್ಳೆ ದಾರಿಯಲ್ಲಿ ಕರ್ಕೊಂಡ್ ಬಂದಿದ್ದೀನಿ. ಅವ್ನಿಗೆ ಒಳ್ಳೇದಾಗ್ಬೇಕಾದ್ರೆ ನೀನು ಯಾಕೆ ಇಷ್ಟೊಂದು ಅಡೆ ತಡೆ ಮಾಡ್ತೀಯ ಹೇಳು? ಆ ರತ್ನಮ್ಮನ ಸವಾಸ ಅಲ್ಲ, ಲಲಿತಮ್ಮನ.